ಭಾರತದ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ನೂರ ಹನ್ನೆರಡನೇ ಜನ್ಮದಿನಾಚರಣೆಯನ್ನು ಬೆಂಗಳೂರಿನ ಕಲ್ಪಲ್ಲಿ ಸ್ಮಶಾನದಲ್ಲಿ ಅತ್ಯಂತ ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಅವರ ಮೊಮ್ಮಗ ಡಿ ವಿ ಪ್ರಸಾದ್ ಹಾಗೂ ಬಸವರಾಜು ಹಾಗೂ ಸುರೇಂದ್ರ ಅವರು ಸೇರಿ ಕೆಲವೇ ಮಂದಿಗಳು ನೀಲಂ ಸಂಜೀವ್ ರೆಡ್ಡಿ ಅವರ ಜನ್ಮದಿನಾಚರಣೆ ದಿನ ಅವರಿಗೆ ಗೌರವ ಸಮರ್ಪಣೆ ಮಾಡಿದರು ಮತ್ತು ಅವರ ಗೌರವ ಸಲ್ಲಿಸಿದರು. ನೀಲಂ ಸಂಜೀವ್ ರೆಡ್ಡಿ ಅವರು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ, ಭಾರತ ರಾಷ್ಟ್ರಪತಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಹೌದು ಅವರು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅವರ ಸಮಾಧಿ ಬೆಂಗಳೂರಿನ ಕಲ್ಪಲ್ಲಿ ಕಂಟೋನ್ಮೆಂಟ್ ಪ್ರದೇಶದ ಕಲ್ಪಲ್ಲಿಯ ಆವರಣದಲ್ಲಿದೆ. ಬಿ ಬಿ ಎಂ ಪಿ ಇದನ್ನು ನಿರ್ವಹಣೆ ಮಾಡುತ್ತೆ. ಅವರ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಭಾರತದ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ನೂರ ಹನ್ನೆರಡನೇ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಹೌದು. ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದರು, ಭಾರತ ರಾಷ್ಟ್ರಪತಿಯಾಗಿದ್ದರು, ಕೇಂದ್ರ ಸಚಿವರಾಗಿದ್ದರು. ಇಂದು ಅವ್ರದ್ದು ನೂರ ಹನ್ನೆರಡನೇ ಜನ್ಮದಿನಾಚರಣೆ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಅವ್ರದ್ದು ಸ್ಮಾರಕ ಇದೆ.
ಮೇ- ಮೇಲೆ ಮಾಡಿ.
ಬೆಂಗಳೂರಿನ ಕಲ್ಪಲ್ಲಿ ಸ್ಮಶಾನ, ಕಾಕ್ಸ್ಟೌನು ಪ್ರೆಸೆಂಟ್ ಕಂಟೋನ್ಮೆಂಟ್ ಪ್ರದೇಶದ ಕಲ್ಪಲ್ಲಿ ಸ್ಮಶಾನದಲ್ಲಿ ಅವ್ರದ್ದು ಸ್ಮಾರಕ ಇದೆ. ಇದು ಇವತ್ತು ನೂರ ಹನ್ನೆರಡನೇ ಜನ್ಮದಿನಾಚರಣೆ. ಅವರ ಮೊಮ್ಮಗ ಅವರ ಮೊಮ್ಮಗ ಸಹಿತ ಅಭಿಮಾನಿಗಳು ಅಭಿಮಾನಿಗಳು ಮತ್ತು ಹಿತೈಷಿಗಳು ಅವ್ರದ್ದು ಇವತ್ತು ಜನ್ಮದಿನಾಚರಣೆಯನ್ನು ತುಂಬ ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು.
ಸುರೇಂದ್ರ, ಹತ್ರ ಬನ್ನಿ.
ನೋಡಿ, ಇದು ಕಲ್ಪಲ್ಲಿ ಸ್ಮಶಾನದಲ್ಲಿದೆ ಸ್ಮಾರಕ, ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕ. ಅವರ ನೂರ ಹನ್ನೆರಡನೇ ಜನ್ಮದಿನಾಚರಣೆ. ಭಾರತ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಸೇವೆ ಸಲ್ಲಿಸಿದರು, ನಂತರ ಕೇಂದ್ರ ಸಚಿವರಾಗಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ನೂರ ಹನ್ನೆರಡನೇ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ.
ಸರ್, ಹಾಕಿ ಸರ್. ಇನ್ನು ಇನ್ನು ಹಾಕಿ. ಇನ್ನು ಹತ್ರ ಬನ್ನಿ ಸರ್, ಎಲ್ಲ ಒಂದೇ ಸರ್. ಇದು ಒಂದು ನಿಮಿಷ ಕೊಟ್ಟಿನಿ.
ಅವರ ಹುಟ್ಟುಹಬ್ಬದ ದಿನಾಚರಣೆ ದಿನವೇ ನಮ್ಮ ಇಲ್ಲಿ ಕಲ್ಪಲ್ಲಿ ಸ್ಮಶಾನದ ಸಿಬ್ಬಂದಿ ಕುಟ್ಟಿಯವರ ಮಗಳು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ. ಅವರು ಇಲ್ಲಿ ಕುಟ್ಟಿಲಿ ಕಲ್ಪಲ್ಲಿ ಸ್ಮಶಾನದ ಸಿಬ್ಬಂದಿ ಆಗಿದ್ದಾರೆ. ಅವರ ಕುಟುಂಬದವರು ಇಲ್ಲಿ.
Birthday Neelam Sanjeev sir, Bhanupriya.
ಅವರು ಹುಟ್ಟುಹಬ್ಬದ ದಿನ ಅವರ ಸ್ಮಾರಕದ ಹತ್ರನೇ ಭಾನುಪ್ರಿಯ, ಪುಟ್ಟಿಯವರ ಮಗಳು ಭಾನುಪ್ರಿಯ ಅವರು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಂಡ್ರು.
This side, this side.
ಇದು ಒಂದು ಅರ್ಥಪೂರ್ಣವಾಗಿ. ಪುಟ್ಟಿ ಇಲ್ಲಿ ಕಲ್ಪಲ್ಲಿ ಸ್ಮಶಾನದ ಸಿಬ್ಬಂದಿಯವರು ಇಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರ ಕ್ವಾರ್ಟರ್ಸ್ ಇದೆ. ಇದು ಕಲ್ಪಲ್ಲಿ ಸ್ಮಶಾನ. ಹ್ಞೂ ಕೊಡು ಕೊಡು ಕೊಡು. ಭಾರತದ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ನೂರ ಹನ್ನೆರಡನೇ ಹುಟ್ಟುಹಬ್ಬ ಆಚರಣೆ. ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿ ಸ್ಮಾರಕ ಬೆಂಗಳೂರಿನ ಕಾಕ್ಸ್ಟೌನ್ನ ಕಲ್ಪಲ್ಲಿ ಸ್ಮಶಾನದ ಆವರಣದಲ್ಲಿದೆ.
ಮಾಡಿ ಅದು
ಅವ್ರದ್ದು ನೂರ ಹನ್ನೆರಡನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಕುಟುಂಬ ಸದಸ್ಯರು ಮತ್ತು ಅವರ ಅಭಿಮಾನಿಗಳು, ಆತ್ಮೀಯರು ಸೇರಿ ಸರಳವಾಗಿ ಅವ್ರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಇದು ಕಲ್ಪಲ್ಲಿಯ ಸ್ಮಶಾನದಲ್ಲಿ ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿ ಇದೆ. ನೀಲಂ ಸಂಜೀವ್ ರೆಡ್ಡಿ ಅವರು ಭಾರತ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಅವರು ಮೊರಾರ್ಜಿ ದೇಸಾಯಿ ಅವರ ಅವಧಿಯಲ್ಲೂ ರಾಷ್ಟ್ರಪತಿಯಾಗಿದ್ದರು. ನೀಲಂ ಸಂಜೀವ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಅವರ ಕುಟುಂಬ ಸದಸ್ಯರು ಸರಳವಾಗಿ ಬಂದು ಆಚರಣೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಸೇವೆ ಸಲ್ಲಿಸಿದರು ನೀಲಂ ಸಂಜೀವ್ ರೆಡ್ಡಿ ಅವರು. ನಂತರ ಅವರ ಸಮಾಧಿ ಬೆಂಗಳೂರಿನಲ್ಲಿದೆ. ತುಂಬ ಏನೇ ಗೊತ್ತಿಲ್ಲ, ಬೆಂಗಳೂರಿನಲ್ಲಿ ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿ ಇದೆ. ಅದು ಕಲ್ಪಲ್ಲಿ ಸ್ಮಶಾನದಲ್ಲಿ ಅವರ ಸಮಾಧಿ ಇದೆ. ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕ ಅಂತಲೇ ಹಾಕಿದ್ದಾರೆ. ಹತ್ತೊಂಬತ್ತು ನೂರ ಹದಿಮೂರು ಹತ್ತೊಂಬತ್ತು ನೂರ ತೊಂಬತ್ತಾರು,
இல்லை, அங்கே நின்று பூ போடுறது.
ಒಂದು ಸಾವಿರದ ಒಂಬೈನೂರ ಹದಿಮೂರರಿಂದ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು ಅವರ ಸಮಾಧಿ ಇಲ್ಲಿ ಬೆಂಗಳೂರಲ್ಲಿದೆ. ಹುಟ್ಟುಹಬ್ಬನ ಒಂದು ಸರಳವಾಗಿ ಆಚರಿಸ್ತಾ ಇದ್ದಾರೆ.